ಲವ್ ಜಿಹಾದ್ ರೀತಿಯಲ್ಲಿಯೇ Congress ವಸತಿ ಜಿಹಾದ್ ನಡೆಸಲು ಮುಂದಾಗಿದೆ ಎಂದು ರಾಷ್ಟ್ರಭಕ್ತರ ಬಳಗದ ಕಾಂತೇಶ್ ಆರೋಪ ಮಾಡಿದ್ದಾರೆ. ಇದನ್ನು ವಿರೋಧಿಸಿ ಜೂನ್ ಇಪ್ಪತ್ತೈದರಂದು ಶಿವಮೊಗ್ಗದಲ್ಲಿ ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ನಗರದಲ್ಲಿ ರಾಷ್ಟ್ರಭಕ್ತ ಬಳಗ ಪ್ರತಿಭಟನೆ ಮಾಡಲಿದೆ ಎಂದು ಅವರು ಹೇಳಿದರು.
ಯಾವ ರೀತಿ ಹಿಂದೂ ಯುವತಿಯರನ್ನು ಗುರಿಯಾಗಿಸಿ ಲವ್ ಜಿಹಾದ್ ಅನ್ನಂಥ ಅಸ್ತ್ರನ ಬಳಸ್ತಾ ಇದ್ದಾರೋ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ಈಗ ವಸತಿ ಜಿಹಾದನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂಬೇಡ್ಕರ್ ಅವರು ಈಗಾಗಲೇ ಧರ್ಮಾಧಾರಿತ ಮೀಸಲಾತಿ ಮಾಡಬಾರ್ದು ಅನ್ನಂಥ ಕಾನೂನನ್ನ ತಂದಂಥ ಸಂದರ್ಭದಲ್ಲಿ ಇವರಿವತ್ತು ಮುಸಲ್ಮಾನರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು ರಾಷ್ಟ್ರಭಕ್ತರ ಬಳಗದಿಂದ ನಾವು ಖಂಡಿಸ್ತಾ ಇದ್ದೀವಿ. ಯಾವತ್ತೂ ಕೂಡ ಬುದ್ಧ, ಬಸವ ಇವ್ರು ಹೇಳ್ಕೊಟ್ಟ ಹಾದಿಯಲ್ಲಿ ನಾನು ಸಾಕ್ತೀನಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಕಳೆದ ಬಾರಿ ಬಜೆಟ್ನಲ್ಲೇನೆ ಮುಸಲ್ಮಾನರ ಅಭಿವೃದ್ಧಿಗೋಸ್ಕರ ಒಂದು ಸಾವಿರ ಕೋಟಿ ರೂಪಾಯಿ ಮೀಸಲಾತಿ ಮೀಸಲು ಈಗಾಗಲೇ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಅಷ್ಟಲ್ದೇನೂ ಕೂಡ ಸರ್ಕಾರಿ ಟೆಂಡರ್ಗಳಲ್ಲಿ ನಾಲ್ಕು ಪರ್ಸೆಂಟ್ ಈಗಾಗಲೇ ಮೀಸಲಾತಿ ಮುಸಲ್ಮಾನರಿಗೆ ಕೊಡಬೇಕು ಅಂತ ತೀರ್ಮಾನ. ಈ ರೀತಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನಂಥ ವ್ಯಕ್ತಿ ಇವತ್ತು ಎಲ್ಲದನ್ನೂ ಕೂಡ ಸಾಬ್ರು ಪಾಲು ಅನ್ನಂಥ ವ್ಯವಸ್ಥೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಿರೋದು ತುಂಬ ಅನ್ಯಾಯ ಮತ್ತು ಇದನ್ನ ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ ಅಂತಂತ ಮಾಹಿತಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದ್ರ ಜೊತೆಗೆ ಹಿಂದುಳಿದ ವರ್ಗ, ದಲಿತ ವರ್ಗ ಈ ರೀತಿ ಚಾಂಪಿಯನ್ ನಾನು ಅಂತ ಹೇಳಿದಂಥ ಮುಖ್ಯಮಂತ್ರಿಗಳು ಆ ಹಿಂದುಳಿದ ವರ್ಗ, ದಲಿತ ವರ್ಗ ಅವರೆಲ್ಲರಿಗೂ ಕೂಡ ಅನ್ಯಾಯ ಮಾಡಿ ಇವತ್ತು ಮುಸಲ್ಮಾನರ ವೋಟ್ ಸಿಕ್ಕಿದ್ರೆ ಮಾತ್ರ ಸಾಕು ಅನ್ನೋಂಥ ವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ Congress ಸರ್ಕಾರದಿಂದ ಆಗ್ತಿರೋದು ಒಂದು ದುರ್ ದುರ್ದೈವದ ಸಂಗತಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇದಕ್ಕೆ ಅನುಗುಣವಾಗಿ ನಾಡಿದ್ದು ಬುಧವಾರ ಬೆಳಗ್ಗೆ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ರಾಮಣ್ಣ ಶೆಟ್ಟಿ.